ಹೆತ್ತವರನ್ನ ಕಡೆಗಣಿಸುವುದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಜಗತ್ತಿನೊಳಗಡೆ ನಾವು ಸಾಕಷ್ಟು ಅನುಭವಗಳನ್ನ ಪಡೆದಿರ್ತಕ್ಕಂಥ ಆ ಹಿರಿಯರ ಸೇವೆ, ಆ ಹೆತ್ತ ತಾಯಿ ತಂದೆಯರ ಸೇವೆ ನಮಗೆ ಬಹಳ ಶ್ರೇಷ್ಠವಾದದ್ದು ಅನ್ನೋದನ್ನ ಮರಿಬಾರದು. ನೋಡಿ, ಅಪ್ಪ ಬೊಯ್ತಾನೆ, ಅಪ್ಪ ಸಿಣಸಿಣ ಅಂತಾನೆ, ಅಪ್ಪ ಯಾವಾಗ್ಲೂ ರೇಗಾಡ್ತಾನೆ ಅಂದ್ರೆ ಆ ಕೋಪದ ಹಿಂದೆ ಅಗಾಧವಾದ ಪ್ರೀತಿ ಇರ್ತದೆ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರದು. ಅವರಿವ್ರ ಮನೆಯಲ್ಲಿ ಮಕ್ಕಳು ಹಸ್ಕೊಂಡಿದ್ರೆ ಭಿಕ್ಷೆ ಬೇಡಿ ಸೆರಗಲ್ಲಿ ಕಟ್ಕೊ ಬರಲು ತಾಯಿ, ಆ ತಾಯಿ ಮತ್ತು ಮಕ್ಕಳಿಗೆ ಶಕ್ತಿಯನ್ನು ಕೊಡುವನು ತಂದೆ. ಅವರನ್ನ ಯಾವತ್ತು ನಾವು ಮರಿಬಾರ್ದು, ಕಡೆಗಣಿಸಬಾರ್ದು. ಯಾರೋ ಒಬ್ಬ ಮಗ ಎಲ್ ಐ ಸಿ ದುಡ್ಡುಗೋಸ್ಕರ ಅಪ್ಪ ಮೂರ್ ಲಕ್ಷಕ್ಕೆ ಎಲ್ ಐ ಸಿ ದುಡ್ಡು ಎಲ್ ಐ ಸಿ ಮಾಡಿಸಿದ್ದ ಅಂತೇಳಿ ಮಧ್ಯಾಹ್ನ ಒಂದ್ ಗಂಟೆನಲ್ಲಿ ಅಪ್ಪ ಪಂಚಾಯತಿಲಿ ಸೆಕ್ರೆಟರಿ ಬರಳ್ತಾವ್ರೆ ಅಂತ ಆ ಕಾಡು ದಾರಿನಲ್ಲಿ ಒಂದು ಊರಿಂದ ಇನ್ನೊಂದು ಊರಿಗೆ ಕಳಿಸ್ತಾ ತಂದೆಯನ್ನ. ಅಪ್ಪ ಮುಂದ್ಗಡೆ ನಡ್ಕೊಂಡು ಹೋಗ್ತಾ ಇದ್ದ, ಬಿಸಿಲು ರಣ ಬಿಸಿಲು, ಹಿಂದ್ಗಡೆ ಮಗ ಓದದ್ದೆ ಆ ಒಂದು ರಾಡ್ನಲ್ಲಿ ತಂದೆ ತಲೆಗೆ ರಪ್ಪನೆ ಹೊಡೆದು ಬಿಟ್ಟ. ಹಂಗೆ ಅಪ್ಪ ಸತ್ತೋದ್ಮೇಲೆ ಮಗ ಹೇಳ್ದ, ಅಪ್ಪನಿಗೆ ಆಕ್ಸಿಡೆಂಟ್ ಆಗಿದೆ ಸ್ವಾಮಿ ಅಂತೇಳಿ. ಡಾಕ್ಟ್ರು ಪೋಸ್ಟ್ ಮಾರ್ಟಮ್ ತಗೊಂಡು ಹೋದಾಗ ಇಲ್ಲ, ಇದು ಆಕ್ಸಿಡೆಂಟ್ ಅಲ್ಲ, ಯಾರೋ ಹೊಡೆದಿದ್ದಾರೆ ಅಂತೇಳಿ ಒಂದು ಅನುಮಾನ ವ್ಯಕ್ತಪಡಿಸಿದಾಗ ಅವನ ಮಗ ಸತ್ಯವನ್ನು ಒಪ್ಪಿಕೊಂಡ. ಪೊಲೀಸ್ನವರ ತನಿಖೆಯಿಂದ ಇವತ್ತು ಜೈಲಲ್ಲಿದ್ದಾನೆ. ಅಂತ ತಂದೆಯನ್ನ ಕೇವಲ ಹಣಕ್ಕಾಗಿ ಸಾಯಿಸುವಂತ ಈ ಕ್ರೂರ ಮಕ್ಕಳು ಇರುವವರೆಗೆ ಈ ಜಗತ್ತು ಸಂಸ್ಕಾರವಂತ ಜಗತ್ತಾಗ್ಲಿಕ್ಕೆ ಸಾಧ್ಯವಿಲ್ಲ, ಉದ್ಧಾರನೂ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಅಪ್ಪ ಎನ್ನುವ ದೇವರು ಇವತ್ತು ಕಣ್ಣು ಮುಂದೆ ಇಲ್ಲ ಅಂತ ಎಷ್ಟೋ ಮಕ್ಕಳು ಕಣ್ಣೀರಾಗ್ತಾ ಇದ್ದಾರೆ. ಇಂಥ ಕ್ರೂರ ಮಕ್ಕಳು ತಂದೆ ತಾಯಿಯನ್ನ ಸಾಯಿಸ್ತಾ ಇದ್ದಾರೆ. ಕೇಳೋಣ. ಸಾಕಿ ಸಲಹಿದ ಅಪ್ಪ ನಮ್ಮೊಡನೆ ಇಲ್ಲ, ಅವರ ಪ್ರೇಮವ ಅವರ ಪ್ರೀತಿಯ ನಾವು ಕಳಕೊಂಡೆವಲ್ಲ.
ಅಪ್ಪ ಎನ್ನುವ ದೇವರು, ಅಪ್ಪ ಎನ್ನುವ ದೇವರು ಎತ್ತವೋದೆಯೋ ನನ್ನಪ್ಪ, ಎತ್ತವೋದೆಯ. ಅಪ್ಪ ಎನ್ನುವ ದೇವರು ಬಿಟ್ಟು ಹೋದೆಯ ಎನ್ನಪ್ಪ, ಬಿಟ್ಟು ಹೋದೆಯ. ನೋವಿನಲ್ಲೂ ನಲಿವಿನಲ್ಲೂ ಮಕ್ಕಳನ್ನು ಸಾಕಿದೆ. ಆ ಅಪ್ಪ ನಿನ್ನ ಋಣವ ತೀರಿಸಲು ಸಾಧ್ಯವೇ? ನೋವಿನಲ್ಲೂ ನಲಿವಿನಲ್ಲೂ ಮಕ್ಕಳನ್ನು ಸಾಕಿದೆ. ನಿನ್ನ ಕೋಪದಿಂದಿನ ಪ್ರೀತಿಯ ನಾವು ತಿಳಿಯದಾದೆವು. ನಿನ್ನ ಕೋಪದಿಂದಿನ ಪ್ರೀತಿಯ ನಾವು ತಿಳಿಯದಾದೆವು, ನಾವು ತಿಳಿಯದಾದೆವು. ಅಪ್ಪ ಅಪ್ಪ ಎನ್ನುವ ದೇವರು ಇಂದು ನಮ್ಮೊಡನೆ ಇಲ್ಲವೋ, ಇಂದು ನಮ್ಮೊಡನೆ ಇಲ್ಲವೋ. ತುತ್ತು ಅನ್ನಕ್ಕಾಗಿ ನೀನು ಮನೆ ಮನೆಯ ತಿರುಗಿದೆ. ಅವ್ವ ಎನ್ನವ್ವ ಅವ್ವ ತುತ್ತು ಅನ್ನಕ್ಕಾಗಿ ನೀನು ಮನೆ ಮನೆಯ ತಿರುಗಿದೆ, ಮಕ್ಕಳಿಗೆ ಅನ್ನ ಉಣಿಸಿ ನೀರ ಕುಡಿದು ಮಲಗಿದೆ. ಮಕ್ಕಳಿಗೆ ಅನ್ನ ಉಣಿಸಿ ನೀರ ಕುಡಿದು ಮಲಗಿದೆ, ನೀರ ಕುಡಿದು ಮಲಗಿದೆ. ಅವ್ವ ಎನ್ನುವ ದೇವತೆ ಎತ್ತ ಹೋದಳೋ ನನ್ನವ್ವ ಬಿಟ್ಟು ಹೋದಳೋ. ಮುತ್ತಿನಂತ ಮಕ್ಕಳ ನೀನು ತಬ್ಬಲಿಯ ಮಾಡಿದೆ. ಅಪ್ಪ ನೀನಿಲ್ಲದ ಈ ಲೋಕ ಶೂನ್ಯವೋ. ಮುತ್ತಿನಂತ ಮಕ್ಕಳ ನೀನು ತಬ್ಬಲಿಯ ಮಾಡಿದೆ, ತುಂಬಿದಂತ ಬಳಗ ಬಿಟ್ಟು ಮಣ್ಣಿನಲ್ಲಿ ಮಲಗಿದೆ. ತುಂಬಿದಂತ ಬಳಗ ಬಿಟ್ಟು ಮಣ್ಣಿನಲ್ಲಿ ಮಲಗಿದೆ, ಮಣ್ಣಿನಲ್ಲಿ ಮಲಗಿರುವೆ. ಅಪ್ಪ ಎನ್ನುವ ದೇವರು ಎತ್ತ ಹೋದರೋ ನನ್ನಪ್ಪ ಕಾಣದಾದರೋ, ಅಪ್ಪ ಎನ್ನುವ ದೇವರು.